ಸ್ವಿಚ್ ಹಾಕ್ಲಿ. ಬನ್ನಿ ಒಂದು ಸರಿ ಕ್ಯೂರಿಂಗ್ ಮಾಡಿಬಿಟ್ಟು ಬರೋಣ. ಆಫ್ ಮಾಡಿದೆ. Welcome back to our channel. ಇವತ್ತು ನೀರು ಹಾಕೋದು ನನ್ನ ಸರದಿ. ಈ ಸರದಿನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಟ್ಟಿಗೆ ಕಟ್ಟಡ ಕಟ್ಟೋಕ್ಕೂ ಮುಂಚೆ ಇಟ್ಟಿಗೆಗೆ ಮೊದಲು ನೀರು ಹಾಕಿಸಿ, ಆಮೇಲೆ ಇಟ್ಟಿಗೆ ಕಟ್ಟಡ ಕಟ್ಟಿಸಿ ಫ್ರೆಂಡ್ಸ್. ಇದರಿಂದ ನಮ್ಮ ಕ್ಯೂರಿಂಗ್ ಚೆನ್ನಾಗಾಗುತ್ತೆ. ಇವತ್ತು ನನ್ನ ಸರದಿ ಫ್ರೆಂಡ್ಸ್, ನಾನು ನೀರು ಹಾಕಬೇಕು. ಇವತ್ತಿನ ಕೆಲಸ ನಂದು, ಅದಕ್ಕೆ ನೀರು ಹಾಕೋಣ ಅಂತ ನೀರು ಹಾರಿಸ್ತಾ ಇದ್ದೀನಿ. ಹಿಂಗೆ ಎತ್ ಎಟ್ಕಲ್ಲ ನನಗೆ ಚೆನ್ನಾಗಿ ಕ್ಯೂರಿಂಗ್ ಮಾಡಿದ್ರಲ್ವ ಮನೆ ತುಂಬ ದಿನ ಬಾಳಿಕೆ ಬರೋದು. ನೋಡಿ ಅಲ್ಲೇ ಒಂದು ಈ ಥರ ಇದ್ಬಿಟ್ಬಿಟ್ಟಿದ್ದಾರೆ, ಏನಪ್ಪ ಚೀಲದ್ದು. ನೋಡಿ ಇಲ್ಲಿ ಅಲ್ಲಿ ಈ ಥರ ಬಿಡಬಾರ್ದು. ಎಲ್ಲ ಮತ್ತೆ ಸ್ಟ್ರಕ್ ಆಯ್ತೇನೋ, ಕಟ್ಕೊಬಿಟ್ಟೈತೆ ಎಲ್ಲೋ. ಎಳಿಬೇಕು ಇದನ್ನ, ಹಿಂಗೆ ಎಳೆದ್ರೇ ಬರೋದು ನೀಟಾಗಿ. ಎಳ್ಕೊಂಡೆ ಪೈಪ್ನ ನೀರು ಹಾಕ್ಬೇಕು ಫ್ರೆಂಡ್ಸ್. ಈಗ ನೋಡಿ ನೀರು ಹಾಕ್ತಾ ಇದ್ದೀನಿ, ಆಗ್ತಿಲ್ಲ. ಸದ್ಯಕ್ಕೆ ಮಳೆ ಬಂದರೆ ಸಾಕು ಫ್ರೆಂಡ್ಸ್, ಮಳೆ ಮೋಡಾಗೈತೆ, ನೀರು ಹಾಕೋದು ತಪ್ಪೋಯ್ತದೆ.
ಹಾಕಾಯ್ತು, ನೀರೆಲ್ಲನೂ ಹಾಕಾಯ್ತು ಫ್ರೆಂಡ್ಸ್. ಇವಾಗ ಮತ್ತೆ ಕೆಳಗಡೆ ಹೋಗೋಣ. ಕ್ಯೂರಿಂಗ್ ಪ್ರೋಸೆಸ್ಸು ತುಂಬ ಚೆನ್ನಾಗಿ ಮಾಡಿದ್ರೆ ಇದೆಲ್ಲ ಈ ಕಡೆ ಒಂದು ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ ಇಲ್ಲಿ ಈ ಕಡೆ ಮಾಡಿಲ್ಲ ಅಂತ ಅನ್ಕೋತೀನಿ, ನನಗೆ ಎಟ್ಕಲ್ಲ ಬೇರೆ ಈ ಥರ ಹಾರಿಸ್ಬೇಕು, ಆಗ್ತಾಯಿಲ್ಲ ಹಾರ್ಸೋಕ್ಕೆ. ಬನ್ನಿ ಸ್ಟೆಪ್ಸ್ಗಳಿಗೆ ಹಾಕ್ಬಿಟ್ಟು ಬರೋಣ ನೀರನ್ನ. ಇಲ್ಲಿಂದ ಪೈಪ್ ಎಳ್ಕೊಂಡು ಹೋಗ್ಬೇಕು ಸ್ಟೆಪ್ಸ್ಗಳಿಗೆ ಹಾಕೋಕ್ಕೆ. ಯಪ್ಪ ಎಳಿಯೋಕ್ಕಾಯ್ತಾಯಿಲ್ಲ ಫ್ರೆಂಡ್ಸ್, ಅಲ್ಲಿ ತನಕ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ನನ್ನ ಮಗಳು ಮಲ್ಗೋಳೆ, ಅಷ್ಟರಲ್ಲಿ ಹಾಕ್ಬಿಟ್ಟು ಬಂದರೆ ಪರವಾಗಿಲ್ಲ, ಎಳ್ಕೊಂಡು ಹೋಗ್ತೀನಿ ಅಲ್ಲಿವರೆಗೆ. ಬನ್ನಿ. ಈ ಥರ ಹನ್ನೆರಡು ಪಿಲ್ಲರ್ಗಳಿಗೂ ಒಂದೊಂದು ಬಾಕ್ಸ್ ಇಟ್ಟಿದ್ದೀವಿ. ಅದು ಕಾಣಿಸ್ತಿಲ್ಲ ನನಗೆ, ಆ ಕಡೆ ಹೋದರೆ ಕಾಣಿಸ್ತದೆ. ನಾನು ಇದ್ರ ಮೇಲೆಲ್ಲ ಹತ್ತು ಹೋಗ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇದೊಂದಕ್ಕೆ ಮಾತ್ರ ನಾನು ಹಾಕ್ತಿದ್ದೀನಿ. ಇನ್ನು ನೆಕ್ಸ್ಟ್ ಎಲ್ಲ ನನಗೆ ಎಟ್ಕಲ್ಲ, ನಮ್ಮ ಹಸ್ಬೆಂಡ್ ಬಂದು ಹಾಕ್ತಾರೆ ಇದಕ್ಕೆಲ್ಲ ನೀರನ್ನ. ಇವಾಗ ನಾನು ಇದೊಂದೇ ಪಿಲ್ಲರ್ಗೆ ಹಾಕೋಕ್ಕಾಗೋದು. ನಂಗೆ ಇಲ್ಲಿ ನಿಂತ್ಕೊಂಡು ಹಾಕಿದ್ರೆ ತಲೆ ತಿರುಗ್ತದೆ.
ಸ್ಲ್ಯಾಬ್ ಮೇಕು ಹಾರಿಸ್ಬೇಕು, ಸ್ಲ್ಯಾಬ್ ಮೇಕು ಹಾಕಬೇಕು. ಎಳಿಬೇಕು. ಈ ಥರ ಎಳೆದ್ರೇ ಒಂದು ಕಡೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಹರಿಯುತ್ತೆ ನೀರು. ಅಲ್ಲಿವರೆಗೂ ನನ್ನ ಮಗಳು ಮಲಗಿರೋದ್ರಿಂದ ಮೇಕಪ್ ಬಂದು ಹಾಕಕ್ಕೆ ಸರಿ ಹೋಯ್ತಿಲ್ಲ ಅಂತ ಅಂದಿದ್ರೆ ಸುಮ್ಮನೆ ಹಿಂಸೆ ಕೊಟ್ಟಿರೋಳು.
ಬನ್ನಿ ಈ ಕಡೆ ಈ ಕಡೆನೂ ಸಜ್ಜೆಗಳು ಕೆಟ್ಟಿದ್ರಲ್ಲ, ಸಜ್ಜೆಗಳಿಗೆಲ್ಲ ಹಾಕ್ಬೇಕು. ನೀರು ಬೀಳುವೋ ಬೇಡವೋ ಅನ್ನಂಗೆ ತುಪ್ಪ ಸೋರಂಗೆ ಸೋರ್ತೈತೆ. ಈ ತುಪ್ಪ ಸೋರೋ ನೀರಲ್ಲಿ ಇಷ್ಟು ಬಿಲ್ಡಿಂಗೆಲ್ಲ ನೀರು ಹಾಕ್ಬೇಕಂದ್ರೆ ಎಷ್ಟೊತ್ತಾಗುತ್ತೆ ಅಲ್ವಾ? ನನ್ನ ಮಗ, ನನ್ನ ಮಗಳು, ನನ್ನ ಮಗ ಊರಿಗೆ ಹೋಗೋನೆ, ನನ್ನ ಮಗಳು ಇಲ್ಲೊಂದೇ ಮಲ್ಗವಳೆ. ನನ್ನ ಮಗ ಇದ್ದಿದ್ರೆ ಅವನೇ ಹಾಕಿರೋನು ಸುತ್ತ. ನಾವು ಮಾಡೋ curing process ಈ ಥರ, ನೀವು ಯಾವ ಥರ ಮಾಡ್ತೀರಾ ಕ್ಯೂರಿಂಗ್ನ? ಈ ಥರ ಗೋಣಿ ಚೀಲದ ಮೇಲೆ ಹಾಕಿ ಕ್ಯೂರಿಂಗ್ ಮಾಡೋದ್ರಿಂದ ಈ ಗೋಣಿ ಚೀಲ ಬೇಗ ಒಣಗಲ್ಲ, ಹಾಗಾಗಿ ತೇವ ಅದೇ ಥರ ಇರುತ್ತೆ, ಇನ್ನೂ ಹಸಿಯಾಗೇ ಇರುತ್ತೆ. ಒಂದೇ ಕಡೆ ಬಿಟ್ಬಿಟ್ರೆ ಹರ್ಕೊಂಡು ಹರ್ಕೊಂಡು ಹೋಗುತ್ತೆ ಕೆಳಗಡೆವರೆಗೂ. ನೋಡಿ ಇಲ್ಲಿ ಹೆಂಗೆ ಹೋಗ್ತಿದೆ ಆ ಥರ. ಆ ಮೇಲಿಂದ ಹಾಕೋದು ತುಂಬ ಕಷ್ಟ ಅಲ್ವ ಫ್ರೆಂಡ್ಸ್? ನನಗಂತೂ ಮೇಕ್ ಹತ್ಬೇಕಾದ್ರೆ ಸಣ್ಣ ಸಣ್ಣ ಸ್ಟೀಲ್ ಗರ ನೋಡಿ ಇಲ್ಲಿ ಈ ಥರ ಸಣ್ಣ ಸಣ್ಣ ಸ್ಟೀಲ್ ರಾಡ್ಗಳಿದೆಯಲ್ಲ, ಇದನ್ನು ಇಟ್ಕೊಂಡು ಬಂದು ಹತ್ತಿ ಹಾಕೋದು ನಾನು. ಎಷ್ಟು ನೀರು ಬಂದರೆ ಇಷ್ಟಪ್ಪ ನೀರಲ್ಲಿ ಹೆಂಗೇನೋ ಕ್ಯೂರಿಂಗ್ ಮಾಡೋದು ಯಪ್ಪಾ.
ನೀರು ಕ್ಯೂರಿಂಗ್ ಮಾಡೋ ಪ್ರೋಸೆಸ್ ಇದೆಯಲ್ಲ, ತುಂಬ ಕಷ್ಟ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಕಷ್ಟ. ಒಬ್ಬರು ಜೆಂಟ್ಸ್ ಇದ್ದ ಹಾಕಿದ್ರೆ ಸರಿ, ನಮ್ಮ ಲೇಡೀಸ್ಗಳ ಕೈಲ ಅಂತೂ ಮೇಕತ್ಬೇಕು, ಕೆಲವ್ರಿಗೆ ಮೇಕತ್ತಕ್ಕಾಗಲ್ಲ. ಉದಾಹರಣೆಗೆ ನನ್ನೇ ತಗೊಳ್ಳಿ, ನನಗಂತೂ ಇಲ್ಲಿ ಹತ್ತಿ ನಿಂತ್ಕೊಳ್ಳೋಕ್ಕೆ ತೂರಾಡಂಗೆ ಆಯ್ತೈತೆ. ಏನು ಮಾಡೋದು, ವಿಧಿ ಇಲ್ಲ, ಯಾರೂ ಇಲ್ಲ ಹಾಕೋರು, ನಾನೇ ಹಾಕ್ಬೇಕು ಇವಾಗ ನೀರನ್ನ. ಎಷ್ಟು ಪೆದ್ದಿ ಅಂತ ನೋಡಿ, ಅಲ್ಲಿ ನಿಂತ್ಕೊಂಡು ಆರಿಸೋ ಬದಲು ಇಲ್ಲಿ ನಿಂತ್ಕೊಂಡು ಆರಿಸಿದ್ರೆ ಹೆಂಗಿರ್ತಿತ್ತು. ಫಸ್ಟ್ ಡೇ ತುಂಬ ನೀರು ಅಬ್ಸರ್ವ್ ಮಾಡ್ಕೋತವೆ, ಹೆವಿ ನೀರು ಬೇಕಾಗುತ್ತೆ. ನಾವು ಮೇಲಿನ ನೀರು ಎಷ್ಟು ಹಾಕಿದ್ರೂ ಅದು ತುಂಬ ನೀರನ್ನ ತಗೋತಾ ಇರ್ತವೆ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ನೋಡಿ ಇಲ್ಲಿ ನೆಕ್ಸ್ಟ್ ನೆಕ್ಸ್ಟು ನೀರನ್ನ ತಗೊಳ್ಳಲ್ಲ ಅವು, ತುಂಬ ಜಾಸ್ತಿ ತಗೊಳ್ಳಲ್ಲ. ಫಸ್ಟ್ ಡೇಗಿಂತ ಸೆಕೆಂಡ್ ಡೇ ಸ್ವಲ್ಪ ಕಡಿಮೆ ತಗೋತವೆ. ನೋಡಿ, ಈ ಥರ ಪೈಪ್ಗಳು ಬೇರೆ ಸಿಗಾಕೊಬಿಡ್ತವೆ, ಇವು ಬೇರೆ ತೆಗಿಬೇಕು ನಾವು. ನೀರು ಹಾಕಿ ಕೈಯೆಲ್ಲ ಸಾಕಾಗೋಯ್ತು, ರೊಟ್ಟೆ ನೋವು ಬಂತು ನೀರು ಹಾಕಿ. ಇದು ಯಾಕಪ್ಪ ಇಷ್ಟು ಮೋಲ್ಡಿಂಗ್ ಎತ್ತರ ಹಾಕಿಲ್ಲ ಅಂದರೆ, ಇದು ನಾಲ್ಕೂವರೆ ಇಂಚಿನ ಗೋಡೆ ಅಂತೆ. ಮೋಲ್ಡಿಂಗ್ ಹಾಕಾದ್ಮೇಲೆ ಇದನ್ನು ಫುಲ್ ಕಂಪ್ಲೀಟ್ ಮಾಡ್ಕೋತಾರಂತೆ. ಬನ್ನಿ, ಮತ್ತೆ ಪೈಪು ಬತ್ತನೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಫೋಲ್ಡ್ ಆಗಿಬಿಟ್ಟಿತ್ತೆ. ಫೋಲ್ಡ್ ಆಗಿರೋದನ್ನು ಎಳ್ಕೊ ಬಂದು, ಅಯ್ಯಪ್ಪ, ನಾನಂತೂ ಹುಸಿ ಕಷ್ಟಪಡ್ತಾ ಇಲ್ಲ ನೀರು ಹಾಕೋಕ್ಕೆ. ಅರ್ಧಕ್ಕೆ ನಿಲ್ಲಿಸಿದೆ ನೋಡಿ. ಇಲ್ಲಿ ಈ ಥರ ನಾಲ್ಕೂವರೆ ಇಂಚಿನ ಗೋಡೆನ ಮೋಲ್ಡಿಂಗ್ ಹಾಕಾದ್ಮೇಲೆ ಹಾಕೋತಾರಂತೆ. ಇದೇನು ಇವಾಗೇನು ಅವಶ್ಯಕತೆ ಇಲ್ವಂತೆ, ಕ್ಯೂರಿಂಗ್ ಮಾಡಲೇಬೇಕಲ್ವ.
ಆಗಲ್ಲ ಫ್ರೆಂಡ್ಸ್, ನನ್ನ ಕೈಲಂತೂ ಆಯ್ತಾಯಿಲ್ಲ. ಅಯ್ಯಪ್ಪ, ಓ ಪೈಪ್ ಹಾಕ್ಬಿಟ್ಟಿದ್ದೀನಿ ಮೇಲೆ ತೆಗೆ. ಆಗಲ್ಲ ಹಾಕೋಕ್ಕೆ. ಇಲ್ಲೊಂದು ಸ್ವಲ್ಪ ಹಾಕ್ಬಿಟ್ಟು ಹೋಗೋಣ. ಬೇಸ್ಮೆಂಟ್ಗೆ ಇಪ್ಪತ್ತು ದಿನ ನೀರು ಕುಡಿಸಿದ್ದೀವಿ. ನೆಕ್ಸ್ಟ್ ಈ ಥರ ಕಟ್ಟಡ ಅಂದರೆ ಇಟ್ಟಿಗೆ ಕಟ್ಟಡಕ್ಕೆ ಏಳು ದಿನ ಕ್ಯೂರಿಂಗ್ ಮಾಡಿದ್ರೆ ಸಾಕಾಗುತ್ತೆ. ಹಾಗೆ ಮೋಲ್ಡಿಂಗಿಗೆ ಅದಕ್ಕೂ ಇಪ್ಪತ್ತು ದಿನ ನಾವು ಕ್ಯೂರಿಂಗ್ ಮಾಡಲೇಬೇಕು ಫ್ರೆಂಡ್ಸ್. ಅದಾದಮೇಲೆ ನಾವು ನೆಕ್ಸ್ಟು ಇಪ್ಪತ್ತು ದಿನ ಆದಮೇಲೆ ನಾವು ಎಷ್ಟು ಫ್ಲೋರ್ ಕಟ್ಟಬೇಕೋ ಅಷ್ಟು ಫ್ಲೋರಿಂಗ್ನ ಕಟ್ಕೊಂಡು ಹೋಗ್ತಾಯಿದ್ರೆ ಒಟ್ಟಿನ ಒಟ್ಟಾರೆ ಇಪ್ಪತ್ತು ದಿನ ಬೇಕು. ಆಫ್ ಮಾಡಿದೆ. ಫೈನಲಿಯಾಗಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮನೆ ಕನ್ಸ್ಟ್ರಕ್ಷನ್ ವೀಡಿಯೋಸ್ಗಳು ಇದೇ ರೀತಿ ಬರ್ತಾ ಇರ್ತವೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇಷ್ಟೊತ್ತು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋ ಮೂಲಕ Sushma kutumba ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.